ಜಿಂದಾಬಾದ್ ಜಿಂದಾಬಾದ್. ಹೋರಾಟ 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 ಹೋರಾಟ.
ನನ್ನ ಹೆಸರು ಖಾಲಿದ್ ಖಾನ್ ಅಂತೇಳಿ ದಲಿತ ಸೇನೆ ರಾಜ್ಯ ಯುವ ಘಟಕ ಅಧ್ಯಕ್ಷರಾಗಿದ್ದೀನಿ. ಇವತ್ತು ಬೆಂಗಳೂರು ನಗರ ಫ್ರೀಡಂ ಪಾರ್ಕ್ನಲ್ಲಿ ದಲಿತ ಸೇನೆ ಸಂಘಟನೆ ರಾಷ್ಟ್ರೀಯ ಸಂಘಟನೆ ವತಿಯಿಂದ ರಾಜ್ಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಣ್ಣ ಹನುಮಂತ ಜಿ ಎಲ್ ಸಂಗೀರವರ ಆದೇಶದ ಮೇರೆಗೆ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಏನು ಅಕ್ರಮ ಮತ್ತು ಅನಧಿಕೃತ ಕಲ್ಲು ಗಣಿಗಾರಿ ಗ- ಗಣಿಗಾರಿಕೆ ವಿರುದ್ಧ ಏನ್ ಕಳೆದ ಒಂದು ಸುಮಾರು ಒಂದು ಒಂದು ವರ್ಷ ಕಾಲದಿಂದ ನಿರಂತರ ಹೋರಾಟ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಮಾಡುವ ಮುಖಾಂತರ, ಟಮಟೆ ಬಾರಿಸುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಆ ಮನವಿ ಏನಂತಂದ್ರೆ, ಮುಂದಿನ ಒಂದು ವಾರ ಕಾಲ ಅವಕಾಶದ ಒಳಗಡೆ ಆ ಕಲ್ಲು ಗಣಿಗಾರಿಕೆ S A P Constructions Private Limited ಹಾಗೂ Hindustan Stone Crusher Crusher Private Limited company ಮಾಲೀಕರಾದ ಅಕ್ಬರ್ ಪಾಷಾರ್ ಅವರ ವಿರುದ್ಧ ಕ್ರಮ ತಗೋಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಬೇಕು. ಯಾಕಂದ್ರೆ ನೂರಾರು ಕೋಟಿ ಹಗರಣ ಮಾಡಿದ್ದಾರೆ. ಅವ್ರ ಮೇಲೆ ಕ್ರಮ ತಗೊಳ್ಳೋ ಮುಖಾಂತರ ಆ ಜಮೀನು, ಆ ಕ್ರಷರು ಸರ್ಕಾರ ಖಜಾನಕ್ಕೆ ತಗೋಬೇಕು ಅಂತ ಇವತ್ತಿನ ದಿನ ನಾವು ಆ, ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಅಕಸ್ಮಾತ್ ಒಂದು ವಾರದೊಳಗಡೆ ರಾ- ರಾಜ್ಯ ಸರ್ಕಾರ ನಮ್ಮ ಮನವಿಗೆ ಉತ್ತರ ಕೊಡಲಿಲ್ಲ ಅಂದ್ರೆ ನಾವು ದಲಿತ ಸೇನೆ, ದಲಿತ ಸಂಘರ್ಷ ಸಮಿತಿ ಹಾಗೂ ಆ, ಅಂಬೇಡ್ಕರ್ ಆ, ಸಂಘಟನೆಗಳ ಒಕ್ಕೂಟ, ಭೀಮಾ ಸಂಘಟನೆಗಳ ಒಕ್ಕೂಟ ವತಿಯಿಂದ ಸುಮಾರು ಐದು ಸಾವಿರ ಜನ ಬೆಂಗಳೂರಿಂದ ರಾಯಚೂರ್ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಉಗ್ರ ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ. ಹಾಗೂ ಅದೇ ರೀತಿ ರಾಯಚೂರ್ ಜೈಲ್ ಭರೋ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂತೀವಿ ಬಂಧುಗಳೇ. ಈ ಮು- ಈ ಹೋರಾಟದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ.
ದಲಿತ ಪರ ಸಂಘಟನೆಗಳ ಮಹಾ ಒಕ್ಕೂಟ ಹಾಗೂ ಜನಸೇವಾ ಫೌಂಡೇಶನ್ ವತಿಯಿಂದ ದೂರದ ರಾಯಚೂರು ಜಿಲ್ಲೆಯಿಂದ ರಾಜಧಾನಿಯಲ್ಲಿ ಇವತ್ತು ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಂಡಿರುವ ಕಾರಣ ಮುಖ್ಯ ಉದ್ದೇಶವೇನೆಂದರೆ, ಸರ್, ಸರಿಸುಮಾರು ನೂರಾರು ಕೋಟಿ ರೂಪಾಯಿ ಅಕ್ರಮಗಳನ್ನು ಭ್ರಷ್ಟಾಚಾರ ಮಾರ್ಗವಾಗಿ ಸಂಪಾದಿಸಿರುವ ಕಲ್ಲುಗಣಿ ಗುತ್ತಿಗೆಯ ಮಾಲೀಕ ಅಕ್ಬರ್ ಪಾಷರ್ ಅವರನ್ನು ತಕ್ಷಣವೇ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು.
ಏನು ರಾಯಚೂರು ಜಿಲ್ಲೆಯ ಹಿರಿಯ ಭೂವಿಜ್ಞಾನಿಗಳಾದಂತ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಯಾದ ಪುಷ್ಪಲತಾ ಅವರನ್ನು ದಿನಾಂಕ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಜಿಲ್ಲಾ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಅಮಾನತಕ್ಕೆ ಕೇಂದ್ರ ಕಚೇರಿಗೆ ಶಿಫಾರಸು ಮಾಡಿರುತ್ತಾರೆ. ಅವರನ್ನ ತಕ್ಷಣವೇ ಅಮಾನತು ಮಾಡಬೇಕು. ಮೂರನೇ ಬೇಡಿಕೆ ನಮ್ಮದೇನಂತಂದ್ರೆ, ಅವರ ಕುಟುಂಬಕ್ಕೆ ಸಂಬಂಧಿಸಿರುವಂತ S A P constructions private limited ಹಾಗೂ ನೂತನವಾಗಿ ಅರಕೆರಾ ತಾಲೂಕಾದಂತ Hindustan stone crusher private limited ಕಂಪನಿಯನ್ನು ಶಾಶ್ವತವಾಗಿ ರದ್ದು ಮಾಡ್ಬೇಕಂತೇಳಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ಉದ್ದೇಶವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾದಂತ ಅರುಣ್ ಸಾಹೇಬರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಒಂದು ವಾರದ ಕಾಲಾವಕಾಶ ಅವರು ಕೊಟ್ಟಿದ್ದಾರೆ. ಒಂದು ವಾರಗಳಲ್ಲಿ ಅವರು ಒಂದು ವಾರದಲ್ಲಿ ಶಾಶ್ವತ ಈ ಕಂಪನಿಗೆ ಕಡಿವಾಣ ಹಾಕ್ತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಒಂದು ವೇಳೆ ಈ ಭರವಸೆ ಈಡೇರದ ಹೋದರೆ ಬೆಂಗಳೂರು ರಾಜಧಾನಿಯಿಂದ ರಾಯಚೂರಿನವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಏನು ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ನಾವು ಮುತ್ತಿಗೆ ಹಾಕ್ತೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತೀವಿ.
ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕಿನಲ್ಲಿ ಕಲ್ಲು ಗಣಿಗಾರಿಕೆಗಳು ಜಗ್ಗಿ ಆಗಿಬಿಟ್ಟವ. ನಮ್ಮ ರೈತರದಲ್ಲಿ ನೀರು ಜಲ ಬರೋದೆಲ್ಲ ಬಂದಾಗ್ಬಿಟ್ಟವ ನೋಡ್ರಿ. ಬೋರುಗಳು ನಾಲ್ಕ್ ನಾಲ್ಕು ಇಂಚು ಐದೈದು ಇಂಚು ಬರೋವೆಲ್ಲ ನೀರು ಬಂದಾಗ್ಬಿಟ್ಟವ ಬಂದಾಗ್ಬಿಟ್ಟವ. ನೀರು ಬರೋವಲ್ಲ ಏನಿಲ್ರಿ, ಕಾಲುವೆ ನೀರೇನಿಲ್ಲ ಏನಿಲ್ಲ, ಬೆಳೆಗಳೆಲ್ಲ ನಾಶನ. ಇವರು ಒಂದು ಲಕ್ಷ ನಲವತ್ತು ಸಾವಿರ ಯೂನಿಟ್ ಕರೆಂಟ್ ಸುಟ್ಟಾರ. ಸುಟ್ರೆ ಅದರಲ್ಲಿ ಎರಡೇ ಎರಡೇ ಸಾವಿರದ್ದು ಕರೆಂಟ್ ಬಿಲ್ ಕಟ್ಟ್ಯಾರ, ಉಳಿಕಾದ ಬಿಲ್ಲ ಬೊಕ್ಕಸ್ ಬಿಲ್ ಮಾಡ್ಕೊಂಡಾರ ನೋಡಿ. ನಾವು ಮೂರ್ ತಿಂಗಳಿಂದ ತಿರುಗ್ತೀವಿ ರಾಯಚೂರಿಗೆ ಆಫೀಸ್ಗಳಲ್ಲಿ. ತಿರುಗಿಂದಪ್ಪ ಅಂದ್ರೆ ನಾವು ಹೇಳಿದ ಕೊಟ್ರೆ ಅದ್ರದಲ್ಲಿ ಏನು ಗಮನಕ್ಕೆ ತಗೋಲ್ರ ಅಸಲು.
ಮತ್ತೆ ಎಲ್ಲಾ ಸಂಘಟನೆಗಳ ರಾಯಚೂರಿಂದ ಬಂದಿರತಕ್ಕಂತ ಅನೇಕ ನಮ್ಮ ಕಾರ್ಮಿಕ ಬಂಧುಗಳು ಎಲ್ಲ ಇದ್ದಾರೆ. ಇವತ್ತೇನು ಎಸ್ ಸಿ ಎ ಕ್ಲಸ್ಟರ್ ಕಲ್ಗಣಿ ಮತ್ತೆ ಹಿಂದೂಸ್ತಾನ್ ಕ್ಲಸ್ಟರ್ ಕಲ್ಗಣಿ ಮಾಲೀಕನಾದ ಪಾಷಾರವರು ಈಗಾಗಲೇ ಎರಡ್ ಮೂರು ಸಾವಿಗೆ ಕಾರಣ ಆಗಿದ್ದಾರೆ. ಕಾರ್ಮಿಕರಿಗೆ ಅನ್ಯಾಯ ಮಾಡಿದ್ದಾರೆ. ಇವರು ಸರ್ಕಾರದ ಧನವನ್ನ ವಂಚನೆ, ರಾಜ್ಯಧನವನ್ನ ವಂಚನೆ ಮಾಡಿದ್ದಾರೆ. ಈ ರಾಜ್ಯಧನವನ್ನು ವಂಚನೆ ಮಾಡಿರೋದ್ರಿಂದ ಮಾಡಿರೋದ್ರಿಂದ ಸರ್ಕಾರ ಅವನನ್ನು ಕೂಡಲೇ ಬಂಧಿಸಿ ಅವನ ರಾಜ್ಯಧನವನ್ನ, ಅವನ ಆಸ್ತಿಯನ್ನ, ಅವನ ಕಂಪನಿಗಳನ್ನ ಮುಟ್ಗೋಲು ಹಾಕಿ ಹಣವನ್ನ ವಾಪಸ್ ಪಡಿಬೇಕು, ಕಾರ್ಮಿಕರಿಗೆ ನ್ಯಾಯ ಕೊಡಬೇಕು, ಮತ್ತೆ ಸತ್ತಂತ ಕಾರ್ಮಿಕರಿಗೆ ನ್ಯಾಯ ಕೊಡಬೇಕು. ಅದು ಕೊಡದ ಹೋದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಇವತ್ತು ವಿಧಾನಸೌಧಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಮುಖ್ಯಮಂತ್ರಿಗಳ ಪರವಾಗಿ ಅರುಣ್ ಪಠಾನ್ ಅನ್ನೋರು ಮನವಿನ ತಗೊಂಡಿದ್ದಾರೆ. ಒಂದು ವಾರದೊಳಗೆ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಬಗೆಹರಿಸ್ತಾ ಹೋದ್ರೆ ನಾವು ರಾಯಚೂರು ಚಲೋ ಕಾರ್ಯಕ್ರಮ ಮಾಡ್ತೇವೆ, ಮತ್ತೆ ಬಗೆಹರಿಸ್ತಾ ಹೋದ್ರೆ ವಿಧಾನಸೌಧ ಚಲೋ ಕಾರ್ಯಕ್ರಮ ಮಾಡ್ತೇವೆ. ಎಲ್ಲಿವರೆಗೂ ನ್ಯಾಯ ಸಿಕ್ಕೋದಿಲ್ವೋ ಅಲ್ಲಿವರೆಗೂ ನ್ಯಾಯ ನಾವು ನಿರಂತರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಹೇಳಿ.